ರಾಜ್ಯದಲ್ಲಿ Hanuma Jayanthi ವಿಶೇಷ ಆಚರಣೆಯ ಹಿನ್ನೆಲೆಯಲ್ಲಿ ಐತಿಹಾಸಿಕ ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಸಂಕೀರ್ತನಾ ಯಾತ್ರೆ ಮಾಡಲಾಗುತ್ತೆ. ನೋಡಿ, ಗಂಜಾಂನಿಂದ ಶ್ರೀರಂಗಪಟ್ಟಣ ರಂಗನಾಥ ಟೆಂಪಲ್ವರೆಗೆ ಮೆರವಣಿಗೆ ಇರುತ್ತೆ. ಸೊ ಕಲ್ಕಡ್ಡ ಪ್ರಭಾಕರ್ ಭಟ್ ಈ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಸೊ ಈ ರಾಜ್ಯದಲ್ಲಿ ಹನುಮ ಜಯಂತಿಯ ವಿಶೇಷ ಆಚರಣೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಐತಿಹಾಸಿಕ ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಸಂಕೀರ್ತನಾ ಯಾತ್ರೆ ಇರುತ್ತೆ. ಗಂಜಾಂನಿಂದ ಶ್ರೀರಂಗಪಟ್ಟಣ ರಂಗಯಾತ್ರೆಯ ಈ ಒಂದು ರಂಗನಾಥ ಟೆಂಪಲ್ವರೆಗೂ ಮೆರವಣಿಗೆ ಮಾಡಲಾಗತ್ತೆ. ಮೆರವಣಿಗೆಗೆ ಚಾಲನೆ ಕೊಡ್ತಾರೆ ಕಲ್ಕಡ್ಕ ಪ್ರಭಾಕರ್ ಭಟ್. ಸೊ ಯಾತ್ರೆಯಲ್ಲಿ ಸಹಸ್ರಾರು ಹನುಮ ಮಾಲಾಧಾರಿಗಳು ಕೂಡ ಭಾಗಿಯಾಗ್ತಾರೆ. ಶ್ರೀರಂಗಪಟ್ಟಣದಲ್ಲಿ ಇವತ್ತು ಹನುಮ ಮಾಲಾಧಾರಿಗಳ ಬೃಹತ್ ಸಂಕೀರ್ತನಾ ಯಾತ್ರೆ ಇರುವಂಥ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಪೊಲೀಸರ ಹೈ ಅಲರ್ಟ್ ಕೂಡ ಇರುತ್ತೆ. ಸೊ ಹನುಮ ಮಾಲಾಧಾರಿಗಳ ಈ ಒಂದು ಸಂಕೀರ್ಣ ಒಂದು ಸಂಕೀರ್ತನಾ ಯಾತ್ರೆ ಇದೆಯಲ್ಲ, ಸೊ ಪೊಲೀಸರ ಹದ್ದಿನ ಕಣ್ಣು ಇದ್ದೇ ಇರುತ್ತೆ. ಯಾಕಂದರೆ ಸಾಕಷ್ಟು ಭದ್ರತೆಯನ್ನು ಕೊಡಬೇಕಾಗತ್ತೆ. ಸೊ ರಾಜ್ಯದಲ್ಲಿ ಹನುಮ ಜಯಂತಿಯ ವಿಶೇಷ ಆಚರಣೆ ಇದು. ಸೊ ಆಚರಣೆ ಇರುವಂಥ ಹಿನ್ನೆಲೆಯಲ್ಲಿ ಐತಿಹಾಸಿಕ ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಸಂಕೀರ್ತನಾ ಯಾತ್ರೆ ಇದೆ ಇವತ್ತು. ಸೊ ಮೆರವಣಿಗೆ ಇರುತ್ತೆ. ಹಾಗಾಗಿ ರಂಗನಾಥ ಟೆಂಪಲ್ವರೆಗೂ ಮೆರವಣಿಗೆ ಮಾಡಲಾಗತ್ತೆ, ಗಂಜಾಂನಿಂದ ಶ್ರೀರಂಗಪಟ್ಟಣದ ರಂಗನಾಥ ಟೆಂಪಲ್ವರೆಗೂ. ಸೊ ಮೆರವಣಿಗೆಗೆ ಚಾಲನೆ ಕೊಡ್ತಾ ಇದ್ದಾರೆ ಕಲ್ಕಡ್ಕ ಪ್ರಭಾಕರ್ ಭಟ್. ಯಾತ್ರೆಯಲ್ಲಿ ಸಹಸ್ರಾರು ಹನುಮ ಮಾಲಾಧಾರಿಗಳು ಕೂಡ ಭಾಗಿಯಾಗ್ತಾರೆ. ಸೊ ಭದ್ರತೆಗಾಗಿ ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ. ಮೆರವಣಿಗೆಗೆ ಚಾಲನೆ ನೀಡಿ ಭಾಷಣವನ್ನ ಮಾಡ್ತಾರೆ ಕಲ್ಲಡ್ಕ ಪ್ರಭಾಕರ್ ಭಟ್. ಸೊ ಶ್ರೀರಂಗಪಟ್ಟಣದಲ್ಲಿ ಇವತ್ತು ಹನುಮ ಮಾಲಾಧಾರಿಗಳ ಬೃಹತ್ ಸಂಕೀರ್ತನಾ ಯಾತ್ರೆ ಇರುವಂಥ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಪೊಲೀಸರ ಹೈ ಅಲರ್ಟ್ ಜೊತೆಗೆ ಬಿಗಿ ಭದ್ರತೆ. ಹನುಮ ಮಾಲಾಧಾರಿಗಳ ಈ ಸಂಕೀರ್ತನಾ ಯಾತ್ರೆಯ ಮೇಲೆ ಪೊಲೀಸರ ಹದ್ದಿನ ಕಣ್ಣು ಇರುತ್ತೆ. ಮುನ್ನೆಚ್ಚರಿಕೆಯ ಕ್ರಮವಾಗಿ ಈ ಒಂದು ಪಟ್ಟಣದಲ್ಲಿ ಕೆ ಎಸ್ ಆರ್ ಪಿ ತುಕಡಿಗಳ ರೂಟ್ ಮಾರ್ಚ್ ಕೂಡ ಇರುತ್ತೆ. ಯಾವುದೇ ಅಹಿತರ ಘಟನೆ ನಡೆಯದಂತೆ ಎಚ್ಚರಿಕೆಯನ್ನು ಕೂಡ ಪೊಲೀಸರು ವಹಿಸಬೇಕಾಗತ್ತೆ. ಸಂಕೀರ್ತನಾ ಯಾತ್ರೆ ಸಾಗುವ ಮಾರ್ಗದುದ್ದಕ್ಕೂ ಬಾಂಬ್ ಶೋಧಕ ದಳ ಜೊತೆಗೆ ಶ್ವಾನದಳದಿಂದ ಪರಿಶೀಲನೆ ಕೂಡ ಇರುತ್ತೆ. ಪಟ್ಟಣದಲ್ಲಿರುವಂಥ ಜಾಮಿಯಾ ಮಸೀದಿಗೆ ಅಲ್ಲಿ ಬ್ಯಾರಿಕೇಡನ್ನು ಹಾಕಿ ಭದ್ರತೆಯನ್ನು ಕೊಡಲಾಗತ್ತೆ. ಯಾತ್ರೆ ಸಾಗುವಂಥ ಮಾರ್ಗದಲ್ಲಿ ಮೂವತ್ತಕ್ಕೂ ಹೆಚ್ಚು ಸಿ ಸಿ ಟಿ ವಿಗಳ ಅಳವಡಿಕೆ ಇರುತ್ತೆ. ಸೊ ಸಂಕೀರ್ತನಾ ಯಾತ್ರೆಯ ಭದ್ರತೆಗೆ ಮೂರು ಸಾವಿರಕ್ಕೂ ಹೆಚ್ಚಿನ ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಇವತ್ತು ಶ್ರೀರಂಗಪಟ್ಟಣದಲ್ಲಿ ಹನುಮ ಮಾಲಾಧಾರಿಗಳ ಬೃಹತ್ ಸಂಕೀರ್ತನಾ ಯಾತ್ರೆ ಇರುವಂಥ ಹಿನ್ನೆಲೆಯಲ್ಲಿ ಸೊ ಪಟ್ಟಣದಲ್ಲಿ ಬಿಗಿ ಭದ್ರತೆಯನ್ನು ಕೊಟ್ಟಿರುವಂಥದ್ದು. ಸೊ ರಾಜ್ಯದಲ್ಲಿ ಹನುಮ ಜಯಂತಿಯ ವಿಶೇಷ ಆಚರಣೆ ಇರುವಂಥ ಹಿನ್ನೆಲೆಯಲ್ಲಿ ಐತಿಹಾಸಿಕ ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಸಂಕೀರ್ತನಾ ಯಾತ್ರೆ ಇದೆ. ಸೊ ಗಂಜಾಂನಿಂದ ಶ್ರೀರಂಗಪಟ್ಟಣದ ರಂಗನಾಥ ಟೆಂಪಲ್ವರೆಗೂ ಮೆರವಣಿಗೆ ಮಾಡಲಾಗುತ್ತೆ, ಮೆರವಣಿಗೆ ಇರುತ್ತೆ. ಸೊ ಮೆರವಣಿಗೆಗೆ ಚಾಲನೆ ನೀಡಿ ಭಾಷಣವನ್ನು ಮಾಡ್ತಾರೆ ಕಲ್ಲಡ್ಕ ಪ್ರಭಾಕರ್ ಭಟ್.
ಯಾತ್ರೆಯಲ್ಲಿ ಸಹಸ್ರಾರು ಹನುಮ ಮಾಲಾಧಾರಿಗಳು ಕೂಡ ಭಾಗಿಯಾಗ್ತಾರೆ. ಸಾಕಷ್ಟು ಹನುಮ ಮಾಲಾಧಾರಿಗಳು ಇರುವಂಥ ಹಿನ್ನೆಲೆಯಲ್ಲಿ ಬಿಗಿ ಭದ್ರತೆ, ಪೊಲೀಸರ ಹದ್ದಿನ ಕಣ್ಣು ಇರುತ್ತೆ. ಶ್ರೀರಂಗಪಟ್ಟಣದಲ್ಲಿ ಇವತ್ತು ಹನುಮ ಮಾಲಾಧಾರಿಗಳ ಬೃಹತ್ ಸಂಕೀರ್ತನಾ ಯಾತ್ರೆ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಪೊಲೀಸರ ಹೈ ಅಲರ್ಟ್ ಜೊತೆಗೆ ಬಿಗಿ ಭದ್ರತೆ. ಹನುಮ ಮಾಲಾಧಾರಿಗಳ ಈ ಸಂಕೀರ್ತನಾ ಯಾತ್ರೆಯ ಮೇಲೆ ಪೊಲೀಸರ ಹದ್ದಿನ ಕಣ್ಣು ಇರುತ್ತೆ. ನೋಡಿ, ಮುನ್ನೆಚ್ಚರಿಕೆಯ ಕ್ರಮವಾಗಿ ಕೆ ಎಸ್ ಆರ್ ಪಿ ತುಕಡಿಗಳ ರೂಟ್ ಮಾರ್ಚ್ ಇರುತ್ತೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಸಾಕಷ್ಟು ಜನ ಸೇರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಹನುಮ ಮಾಲಾಧಾರಿಗಳು ಕೂಡ ಇರ್ತಾರೆ. ಅಲ್ಲಿ ಪಕ್ಕದಲ್ಲಿ ಮಸೀದಿ ಇರುವಂಥ ಹಿನ್ನೆಲೆಯಲ್ಲಿ ಪೊಲೀಸರ ನಿಯೋಜನೆ ಮಾಡಲಾಗುತ್ತೆ, ಭದ್ರತೆಯನ್ನು ಕೊಡಲಾಗುತ್ತೆ. ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾಗಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿದೆ. ಇನ್ನು ಪೊಲೀಸ್ ಬಿಗಿ ಬಂದೋಬಸ್ತ್ ಮೂಲಕ ಯಾತ್ರೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಸೊ ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ವರದಿಯನ್ನು ನೀಡಿದ್ದಾರೆ, ನೋಡೋಣ ಬನ್ನಿ.
ಸಕ್ಕರೆನಾಡು ಮಂಡ್ಯದಲ್ಲಿ ಇವತ್ತು ಹನುಮ ಮಾಲಾಧಾರಿಗಳ ಬೃಹತ್ ಸಂಕೀರ್ತನಾ ಯಾತ್ರೆ ನಡೀತಿರುವಂತದ್ದು. ಅದರಲ್ಲೂ ಕೂಡ ಏನು ಪಟ್ಟಣದಲ್ಲಿರುವಂತಹ ಜಾಮಿಯಾ ಮಸೀದಿ ಸ್ಥಳದಲ್ಲಿ ಮೂಡಲಬಾಗಿಲು ಆಂಜನೇಯ ದೇಗುಲದ ಪುನರ್ ಪ್ರತಿಷ್ಠಾಪನೆಗಾಗಿ ಈ ಒಂದು ಯಾತ್ರೆಯನ್ನು ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಇಲ್ಲಿನ ಹನುಮ ಮಾಲಾಧಾರಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕೂಡ ಈ ಒಂದು ಯಾತ್ರೆ ಗಂಜಾಂನ ನಿಮಿಷಾಂಬ ದೇಗುಲದ ಬಳಿ ಇರುವಂತಹ ಹನುಮ ದೇಗುಲದಿಂದ ಆರಂಭ ಆಗುತ್ತೆ. ನಾನೀಗ ಆ ಒಂದು ಸ್ಥಳದಲ್ಲಿದ್ದೀನಿ. ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಏನಿದು ಕಾಣ್ತಾ ಇದೆ, ಇದು ಗಂಜಾಂನ ಬಳಿ ಇರುವಂತಹ ಏನು ಹನುಮ ದೇಗುಲ ಇದೆ. ಹನುಮ ದೇಗುಲದ ಬಳಿ ಇರುವಂತಹ ಒಂದು ಸ್ಥಳ. ಈ ಒಂದು ಸ್ಥಳದಲ್ಲಿ ಇವತ್ತು ಆ ಈ ಒಂದು ಯಾತ್ರೆ ಬೃಹತ್ ಏನು ಹನುಮ ಮಾಲಾಧಾರಿಗಳ ಬೃಹತ್ ಸಂಕೀರ್ತನೆ ಯಾತ್ರೆ ಆರಂಭ ಆಗುವಂತದ್ದು. ಹಾಗಾಗಿ ಕೂಡ ಇವತ್ತು ಏನಿ ಒಂದು ಸ್ಥಳದಲ್ಲಿ ಈಗ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಇಲ್ಲಿಂದ ಒಂದು ಚಾಲನೆ ಕೊಡುವಂತ ಕಾರ್ಯಕ್ರಮಕ್ಕೆ ಇಲ್ಲಿನ ಹಿಂದೂ ಸಂಘಟನೆಗಳು ಸಿದ್ಧತೆಯನ್ನು ಮಾಡ್ಕೊಂಡಿವೆ. ಹಾಗೆ ಕೂಡ ಏನೀಗ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದು ಆ, ಈ ಗಂಜಾಂನ ನಿಮಿಷಾಂಬ ದೇಗುಲದ ಬಳಿ ಇರುವಂತಹ ಒಂದು ಹನುಮ ದೇಗುಲ ಆಗಿರುವಂತದ್ದು. ಈ ಒಂದು ಹನುಮ ದೇಗುಲದಿಂದ ಇಲ್ಲಿನ ಯಾತ್ರೆಗೆ ಆ, ಚಾಲನೆಯನ್ನು ಕೊಡಲಿದ್ದಾರೆ. ಏನು ಕಲ್ಲಡ್ಕ ಪ್ರಭಾಕರ್ ಸೇರಿದಂತೆ ಇಲ್ಲಿನ ಪ್ರಮುಖ ಹಿಂದೂ ಮುಖಂಡರು ಈ ಒಂದು ಚಾಲನೆಯನ್ನ ಕೊಡ್ಲಾಗ್ತ ಕೊಡ್ಲಾಗ್ತದೆ. ಹಾಗಾಗಿನೇ ಕೂಡ ಈ ಒಂದು ಸ್ಥಳದಲ್ಲಿ ಈಗ ಸಕಲ ಸಾಕಷ್ಟು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಏನು ಸ್ವಚ್ಛತೆಗಾಗಿ ಇಲ್ಲಿನ ಪುರಸಭೆ ಸಿಬ್ಬಂದಿಗಳು ಕೂಡ ಒಂದು ಕಡೆ ಸ್ವಚ್ಛತೆಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಏನೀಗ ಯಾತ್ರೆಗಳು ಕೂಡ ಇಲ್ಲಿ ಏನು ಸಮೀಪ ಏನು ಇದಿದೆ ಹನುಮ ಮಾಲಾಧಾರಿಗಳು ಕೂಡ ಇಲ್ಲಿನ ಕಾವೇರಿ ನದಿಗೆ ಬಂದು ಸ್ನಾನವನ್ನ ಮಾಡಿ ಇಲ್ಲಿ ಪೂಜೆಯನ್ನು ಸಲ್ಲಿಸುವ ಮೂಲಕ ಇಲ್ಲಿಂದ ಯಾತ್ರೆಯನ್ನು ಹೊರಡ್ತಾರೆ. ಈ ಒಂದು ಯಾತ್ರೆ ಸುಮಾರು ಐದು ಕಿಲೋಮೀಟರ್ ವರೆಗೆ ಕೂಡ ಸಾಗುತ್ತೆ. ಏನಿಲ್ಲಿಂದ ಹೊರಡುವಂತ ಯಾತ್ರೆ ಶ್ರೀರಂಗಪಟ್ಟಣದ ರಂಗನಾಥ ಮೈದಾನದಲ್ಲಿ ಆ ಈ ಒಂದು ಯಾತ್ರೆ ಎಂಡ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಈ ಈ ಒಂದು ಯಾತ್ರೆಯಲ್ಲಿ ಸುಮಾರು ಸಾವಿರಾರು ಭಕ್ತಾದಿಗಳು ಕೂಡ, ಅಂದ್ರೆ ಹನುಮ ಮಾಲಾಧಾರಿಗಳು ಕೂಡ ಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಹಾಗಾಗಿ ಕೂಡ ಏನಿವತ್ತು ಈ ಒಂದು ಯಾತ್ರೆ ಇಲ್ಲಿಂದ ಆರಂಭ ಆಗುತ್ತೆ. ಹಾಗಾಗಿ ಕೂಡ ಇಲ್ಲಿ ಏನು ಈಗ ಪೊಲೀಸರ ಬಿಗಿ ಬಂದೋಬಸ್ತನ್ನು ಕೂಡ ಈ ಒಂದು ಯಾತ್ರೆಗೆ ಕೊಡಲಾಗಿರುವಂತದ್ದು. ಯಾಕೆಂದ್ರೆ ಮುನ್ನೆಚ್ಚರಿಕಾ ಕ್ರಮವಾಗಿ ಈಗ ಆ ಈ ಒಂದು ಸ್ಥಳದಲ್ಲಿ ಏನು ಯಾತ್ರೆ ಮಾಲಾಧಾರಿಗಳು ಬರ್ತಾರೆ, ಆ ಒಂದು ಮಾಲಾಧಾರಿಗಳ ಯಾತ್ರೆಗೆ ಪೊಲೀಸರು ಕೂಡ ಬಿಗಿ ಭದ್ರತೆಯನ್ನು ಕೂಡ ಮಾಡುವಂತದ್ದು. ಈ ಒಂದು ಸ್ಥಳದಲ್ಲೂ ಕೂಡ ಸಾಕಷ್ಟು ಮೆರವಣಿಗೆಗೆ ಪೊಲೀಸ್ ಭದ್ರತೆಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಏನಿವತ್ತು ಆರಂಭವಾಗುವಂತ ಯಾತ್ರೆಗೆ ಹಿಂದೂ ಸಂಘಟನೆಗಳ ಪ್ರಮುಖ ಮುಖಂಡರು ಕೂಡ ಆಗಮಿಸಿ ಈ ಒಂದು ಯಾತ್ರೆಯನ್ನ ಯಶಸ್ವಿಗೊಳಿಸಲಿಕ್ಕೂ ಕೂಡ ಮುಂದಾಗಿರುವಂತದ್ದು. ಮಂಡ್ಯದಿಂದ ರಾಘವೇಂದ್ರ ಗಂಜಾಂ, Zee Kannada News.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಐತಿಹಾಸಿಕ ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಸಂಕೀರ್ತನಾ ಯಾತ್ರೆ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಭದ್ರತೆ ನೀಡಲಾಗಿದೆ. ಸೊ ಯಾವ ರೀತಿಯಾಗಿ ಭದ್ರತೆ ಇದೆ, ಎಲ್ಲಿಂದ ಮೆರವಣಿಗೆ ಆರಂಭ ಆಗುತ್ತೆ?
ಎಸ್ ಎಂ ಕುಮಾರ್, ಏನು ಇವತ್ತು ಶ್ರೀರಂಗಪಟ್ಟಣದಲ್ಲಿ ಇವತ್ತು ಹನುಮ ಮಾಲಾಧಾರಿಗಳ ಬೃಹತ್ ಸಂಕೀರ್ತನ ಯಾತ್ರೆ ಇರುವ ಹಿನ್ನೆಲೆಯಲ್ಲಿ ಇವತ್ತು ಶ್ರೀರಂಗಪಟ್ಟಣದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಏರ್ಪಡಿಸಲಾಗಿರುವಂತದ್ದು. ಯಾಕೆಂದ್ರೆ ಏನು ಆ, ಇವತ್ತು ಮೂಲ ಹನುಮ ಮಾಲಾಧಾರಿಗಳು ಇವತ್ತು ಆಯೋಜಿಸಿರುವಂತಹ ಸಂಕೀರ್ತನ ಯಾತ್ರೆ ಮೂಲ ಉದ್ದೇಶ ಆಗಿರುವಂತದ್ದು ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿ ಇರುವಂತಹ ಸ್ಥಳದಲ್ಲಿ ಆ ಮೂಡಲಬಾಗಿಲು ಹನುಮ ದೇಗುಲದ ಪುನರ್ ಪ್ರತಿಷ್ಠಾಪನೆ ಆಗ್ಬೇಕು ಅಂತ ಹೇಳಿ ಈಗ ಆ ಈ ಒಂದು ಯಾತ್ರೆಯನ್ನ ಕಳೆದ ಹತ್ತು ಹದಿನೈದು ವರ್ಷಗಳಿಂದಲೂ ಕೂಡ ಹನುಮ ಮಾಲಾಧಾರಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಬೃಹತ್ ಹನುಮ ಮಾಲಾಧಾರಿಗಳು ಕೂಡ ಬೃಹತ್ ಸಂಕೀರ್ತನ ಯಾತ್ರೆಯನ್ನ ಹಮ್ಮಿಕೊಂಡಿರುವ ಹಿನ್ನೆಲೆಯಲ್ಲಿ ಇವತ್ತು ಆ ಸಾವಿರಾರು ಸಂಖ್ಯೆಯ ಭಕ್ತ ಅಂದ್ರೆ ಹನುಮ ಭಕ್ತರು ಇವತ್ತಾಗ್ಲೇ ಕೂಡ ಶ್ರೀರಂಗಪಟ್ಟಣದಿಂದ ಗಂಜಾಂಗೆ ಬರ್ತಾ ಇದ್ದಾರೆ. ಇವರು ವೆಹಿಕಲ್ ಏನು ಟ್ರ್ಯಾಕ್ಟರ್ ಇರ್ಬೋದು, ಆಟೋಗಳು ಮತ್ತೆ ಇನ್ನಿತರ ವಾಹನಗಳಲ್ಲಿ ಶ್ರೀರಂಗಪಟ್ಟಣಕ್ಕೆ ಬಂದು ಶ್ರೀರಂಗಪಟ್ಟಣದಿಂದ ಆ ಏನು ಶ್ರೀರಂಗಪಟ್ಟಣದ ಆ ಗಂಜಾಂ ಬಳಿ ಇರುವಂತಹ ಹನುಮ ದೇಗುಲದಿಂದ ಹಿಡಿದು ಸುಮಾರು ಐದು ಕಿಲೋಮೀಟರ್ ವರೆಗಿನ ರಂಗನಾಥ ದೇಗುಲವರೆಗೂ ಕೂಡ ಇವತ್ತು ಸಂಕೀರ್ತನ ಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಕೂಡ ಈ ಸಂಕೀರ್ತನ ಯಾತ್ರೆಗೆ ಪೊಲೀಸರು ಕೂಡ ಈಗಾಗಲೇ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಏರ್ಪಡಿಸುವಂತದ್ದು. ಜೊತೆಗೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಏನು ಆ ಈ ಒಂದು ಸಂಕೀರ್ತನ ಯಾತ್ರೆ ನಡೆಯುತ್ತೆ, ಆ ಒಂದು ಯಾತ್ರೆಯ ಮಾರ್ಗದುದ್ದಕ್ಕೂ ಕೂಡ ಆ ಸಿಸಿಟಿವಿಗಳನ್ನ ಹಾಕಿ ಅದರ ಮಾಲಾಧಾರಿಗಳ ಮೇಲೆ ಹದ್ದಿನ ಕಣ್ಣನ್ನು ಇಟ್ಟಿದ್ರೆ, ಮತ್ತೊಂದು ಕಡೆ ಏನೀಗ ಆ ನಡೀತಿರುವಂತಹ ಯಾತ್ರೆಯ ಮೆರವಣಿಗೆಗೂ ಕೂಡ ಪೊಲೀಸ್ ಬಂದೋಬಸ್ತನ್ನು ಕೂಡ ಏರ್ಪಡಿಸಲಾಗಿರುವಂತದ್ದು. ಅದರ ಜೊತೆಗೆ ಕೂಡ ವಿವಾದಿತ ಸ್ಥಳ ಆಗಿರುವಂತಹ ಜಾಮಿಯಾ ಮಸೀದಿ ಹಾಗೂ ಆ ಟಿಪ್ಪುವಿನ ಬೇಸಿಗೆ ಅರಮನೆ ಇದೆ. ಈ ಬೇಸಿಗೆ ಅರಮನೆಗೂ ಕೂಡ ಇವತ್ತು ಬ್ಯಾರಿಕೇಡ್ ಗಳನ್ನ ಹಾಕಿ ಪೊಲೀಸ್ ಭದ್ರತೆಯನ್ನು ಒದಗಿಸುವ ಮೂಲಕ ಯಾವುದೇ ಅಹಿತಕರ ಘಟನೆಗೆ ಕೂಡ ಅವಕಾಶ ಕೊಡದಂತೆ ಈಗ ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತನ್ನು ಕೂಡ ಆಯೋಜಿಸಿರುವಂತದ್ದು. Hemakumar.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.